ಈಗ ನೋಡಿ ಸರ್, ಬೆಳಗ್ಗೆ ಗೌಡಗೆರೆಗೆ 6, 6:30ಗೆ ಬಂದ್ವಿ. ಈಗ ಅದ್ದೆಕೊಪ್ಪಕ್ಕೆ ಬಂದಿದ್ದೀನಿ. ಈಗ ಅಜ್ಜಿ ಅವ್ರು ನೋಡಿ, ಅವ್ರ ಮಗ KEB ಅಲ್ಲಿ ಲೈನ್ ಮ್ಯಾನ್ ಕೆಲಸ ಮಾಡ್ತಿರ್ತಾರೆ. ಅದು ಪರ್ಮನೆಂಟ್ ಆಗಿತ್ತು 13 ವರ್ಷ.
ಹೇಳ್ತಾ ಇದ್ದಾನೆ.
ಒಂದು ಪರ್ಮನೆಂಟ್ ಆದ 1.5 ವರ್ಷಕ್ಕೆ ಜಾಂಡೀಸ್ ಬಂದು ತೀರೋಗ್ತಾರೆ. 13 ವರ್ಷ ಆಯ್ತು, ಅವ್ರ ಫ್ಯಾಮಿಲಿಯಲ್ಲಿ ಯಾರಿಗೂ ಕೆಲಸ ಸಿಕ್ಕಿಲ್ಲ. ಮತ್ತೆ ಅವ್ರ ವೈಫ್ ಕೊಡ್ಬೇಕು ಅನ್ನೋಷ್ಟೊತ್ತಿಗೆ ಈಗ ಅವ್ರ ವೈಫ್ ಪ್ಯಾರಾಲಿಸಿಸ್. ಈಗ ಅವ್ರ ಮಗಳಿಗೆ ಬಂದು 19 ವರ್ಷ ವಯಸ್ಸು. ಈಗ ಸರ್ಕಾರದಲ್ಲಿ ಮಾತಾಡಿ ಅವ್ರ ತಂದೆ ಕೆಲಸನ ಮಗಳಿಗೆ ಕೊಡ್ಸೋ ಪ್ರಯತ್ನ ಪಡ್ತೀವಿ ಒಂದು. ಮತ್ತೆ ಈ ಊರಲ್ಲಿ ಅಂಬೇಡ್ಕರ್ ಭವನ ಕೇಳಿದ್ರು, ಅದು ಕೊಡ್ತೀನಿ. ಐಮ್ಯಾಕ್ಸ್ ಲೈಟ್ ಕೇಳಿದ್ರು, ಅದು ಕೊಡ್ತೀನಿ. ಪಕ್ಕದ ಗೌಡಗೆರೆಯಲ್ಲಿ 4 ಎಕರೆ ಜಮೀನನ್ನ ವರ್ಷಗಳಿಂದ ಪ್ರಭಾವಿಗಳು ಕಬಳಿಸಿದ್ದಾರೆ. ಸರ್ವೆ ಮಾಡಕ್ಕೂ ಬಿಟ್ಟಿಲ್ಲ. ಈಗ ನಾನು ಇದೇ ತಿಂಗಳು 18ನೇ ತಾರೀಕು ಬೆಳಗ್ಗೆ 10:30ಗೆ ಸರ್ವೆಗೆ ಆರ್ಡರ್ ಮಾಡಿದ್ದೀನಿ. ಯಾಕೆಂದ್ರೆ ಬೇರೆ ಹಳ್ಳಿಗಳೆಲ್ಲ ಇರೋದ್ರಿಂದ, ಈಗ ನಾಳೆ ನಾಳಿದ್ದೆಲ್ಲ ಇರೋದ್ರಿಂದ 18 ಸ್ಲಾಟ್ ಇತ್ತು, ಅವತ್ತು ಆರ್ಡರ್ ಮಾಡಿದ್ದೀನಿ. ಹಳ್ಳಿಗಳಿಗೆ ಹೋದಾಗ ತುಂಬಾ ಜನ ಕಷ್ಟ ಹೇಳ್ಕೊಂತ, ಈಗ ಒಂದು ಐದಾರು ಜನಕ್ಕೆ ಪೆನ್ಷನ್ ಬರ್ತಿದೆ, ಕೆಲವ್ರಿಗೆ ಪೆನ್ಷನ್ ಬರ್ತಿದೆ, KYC ಇಂದ ಪ್ರಾಬ್ಲಮ್ ಆಗಿದೆ. ಇವನ್ನೆಲ್ಲ ಬಗೆಹರಿಸ್ತಾ ಇದೀವಿ. ಸೊ ಪ್ರತಿ ಹಳ್ಳಿಗೂ ಒಂದು 104, 105 ಹಳ್ಳಿ ಆಯ್ತು ಇವತ್ತಿಗೆ. ಜನರಿಗೆ ಕಷ್ಟ ಕೇಳ್ತಿದ್ದೀನಿ. ಮೊದಲು MLA ಹುಡ್ಕೊಂಡು ಬೆಂಗಳೂರಿಗೆ ಹೋದ್ರು, ಅವ್ರು 11 ಗಂಟೆಗೆ ಬರೋರು. ಇವಾಗ ನೋಡಿ, 11 ಗಂಟೆ ಅಷ್ಟೊತ್ತಿಗೆ ಆಗ್ಲೇ ನಾನು ಮೂರ್ ಕಡೆ ಜನರ ಕಷ್ಟ ಕೇಳ್ಕೊಂಡು ಬಂದಿದ್ದೀನಿ. ಇದು ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ, ಒಳ್ಳೇದ್ ಮಾಡ್ಬೇಕು.
ಒಳ್ಳೇದ್ ಮಾಡ್ಬೇಕು ಸರ್. ಇದೊಂದು ದಾರಿ ಒಂದು ಒಳ್ಳೇದ್ ಮಾಡಿ.
ಮಾಡಿಸ್ತೀನಿ. ಇದೊಂದು ಯಜಮಾನರ ದಾರಿ ಕೇಳಿದ್ರೆ ಅದು ಸರ್ವೆ ಮಾಡಿಸಿ ತೆರವು ಮಾಡಿಸ್ಕೊಡ್ತೀನಿ.
ಇಲ್ಲಿ ಕ್ರಷರ್ ಇಂದ ತುಂಬಾ ತೊಂದರೆ ಆಗ್ತಿದೆ.
దాక్ష మా బిడ్డ లేదు. వాళ్ళ అమ్మకి ఇట్లా తెలుసు, వాళ్ళ అమ్మ చేయలే రాలేదప్ప. మాకెవరు దిక్కులేదు, ఎవరు దిక్కులేదు.
సహాయం చేయండి.
ఈవిడ MLA ఏం చెప్పరు మీకు?
ఏమి?
ఇವಾಗ ప్రదీప్ ఈశ్వర్ ఉన్నారు కదా.
ఏం అడుగుతున్నారు?
మీరు ఏం అడుగుతారు? వాళ్ళు ఏం చెప్పరు?
అదే మాట.
ఏం చెప్పరు?
ఇదే చెప్పిన మాట.
చేపిస్తాము, ఇదే మాట చెప్పినాము అంటని చెప్తాను.
ಲೋಗೋ ಕರೆಕ್ಟಾಗಿ ಇಡೋಣ ಸರ್. ಸೈಡಿಗೆ ಬಂದು MMTVದು.
మీ ఊరికి ఇట్లా.
ಸೈಡಿಗೆ ಬಂದು ಕರೆಕ್ಟಾಗಿ ಇಡಿ. ಯಾರ್ಕೆಗನ ಕೊಡಿ, ಯಾರ್ಕೆಗನ ಲೋಗೋ ಕೊಡಿ, ಅಡ್ಡ ಬರುತ್ತದು. ಅವ್ರು ಸತೀಶ್ ಅಂತ ಪಟ್ಕೊಂಡು ಅಂದ್ರೆ
ಕೊಡೋಣ ಅವ್ರ ಕೈಗೆ ಸರ್.
ಒಂದು ಪಟ್ಕೊ.
ಸ್ವಲ್ಪ ಬನ್ನಿ ನಿಂತಿಗೆ.
ఇంకా బీడు ఏమన్నా దాచేయప్ప ఏనో బీట్లో.
లే, క్షమిస్తాను. యజమాను, నువ్వు మాట్లాడు.
నేను మాట్లాడతాను.
మాట్లాడు యజమాని.
ఆడవాళ్ళకి, ఊర సౌకారము దావులకి ఎవరు యా MLA ఈ ప్రదీప్ గారు వచ్చి ప్రతి ఒక్క పని చేయిస్తాము మీకు. మీ దయపెట్టి మాకే మీకు నమస్కారం చేస్తాము అంట.
ఓకే.